ನಮಸ್ಕಾರ ಸ್ನೇಹಿತರೆ. ಸೊ ಇವತ್ತು ನಾನು ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಸೊ ಇಲ್ಲಿ ಈಗ ಕಳೆದ ಒಂದು ವಾರದ ಹಿಂದೆ ನಾವೊಂದು ಮಣ್ಣು ಪರೀಕ್ಷೆನ ಮಾಡಿದ್ದು, ಸ್ಯಾಟಲೈಟ್ ಆಧಾರಿತವಾಗಿರುವಂಥದ್ದು. ಸೊ ಈ ಒಂದು ಸ್ಯಾಟಲೈಟ್ ಆಧಾರಿತ ಮಣ್ಣು ಪರೀಕ್ಷೆ ರಿಪೋರ್ಟ್ ಬಂದ ನಂತರ ನಾವು ಅದೊಂದು ಫ್ಲಾಟ್ಗೆ ವಿಸಿಟ್ ಮಾಡಿದ್ದು, ಅಡಿಕೆ ತೋಟಕ್ಕೆ. ಸೊ ಆ ಅಕ್ಯುರೇಸಿ ಎಷ್ಟಿದೆ ಮತ್ತು ಅವ್ರಿಗೆ ಯಾವ ಥರ ಪ್ಲಸ್ ಆಗಿದೆ ಅಂತ ಅವ್ರ ಬಾಯಲ್ಲೇ ಕೇಳೋಣ ಬನ್ನಿ. ಸರ್ ನಮಸ್ತೆ ಸರ್.
ನಮಸ್ತೆ, ನನ್ನ ಹೆಸರು ಮಲ್ಲಿಕಾರ್ಜುನ್ ಅಂತ.
ಹಾಂ ಸರ್.
ಇದು ಆ್ಯಕ್ಚುಲಿ ನಮ್ಮ ಬ್ರದರ್ದು ಮಾಸ್ಟ್ರು ಮೋಹನ್ ಕುಮಾರ್ ಅಂತ ಅವರು.
ಸರ್ ನಮಸ್ತೆ.
ನಮಸ್ತೆ.
ಹಾಂ
ಮೊನ್ನೆ ಬೇಗಲ್ಲಿ ಮಾಸ್ಟರ್ ಆಗಿದ್ದಾರೆ ಅವರು.
ಹಾಂ ಹಾಂ ಹಾಂ.
ಆ್ಯಕ್ಚುಲಿ ಅವರು ದಿನನಿತ್ಯ ಕಾರ್ಯಕ್ರಮ ಏನಂದರೆ ಬೆಳಗ್ಗೆ ಬಂದು ತೋಟಕ್ಕೆ ಹೋಗೋದು, ಬಂದು ಒಂದು ರೌಂಡ್ ನೋಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ನಿಜವಾಗ್ಲೂ ಇದು ಎಷ್ಟು ವರ್ಷ ಗಿಡ ಅಂತ ನೀವು ಎಕ್ಸೆಪ್ಟ್ ಮಾಡ್ಬೋದು ಅಂದರೆ ನನ್ನ ಪ್ರಕಾರ 4 ತುಂಬಿ 5ಕ್ಕೆ 4 ತುಂಬಿದೆ, 3 ತುಂಬಿ 4ಕ್ಕೆ ಬಿದ್ದಿದೆ ಈಗ.
ಅಲ್ಲ ಇಲ್ಲ, ಮೂರು ತುಂಬಿನ
ಹ್ಞೂ ಹ್ಞೂ ಹ್ಞೂ
ಈ 3 ತುಂಬಿ 4 ಬಿದ್ದಿರೋ ಗಿಡಗಳಿವು.
ಹ್ಞೂ
ಆ್ಯಕ್ಚುಲಿ ಇದ್ರದ್ದು ನಾವು ಒಂದು ಇದನ್ನು ಮಾಡಿಸಿದ್ವಿ,
ಮಣ್ಣು ಪರೀಕ್ಷೆ.
ಮಣ್ಣು ಪರೀಕ್ಷೆ ಮಾಡಿಸಿದ್ವಿ.
ಹ್ಞೂ
ಮಣ್ಣು ಪರೀಕ್ಷೆ ಹೇಗೆ ಅಂದರೆ ಉಪಗ್ರಹ ಮುಖಾಂತರ ಮಣ್ಣು ಪರೀಕ್ಷೆ ಅಂತ ಒಂದು ಮೈಸೂರು ಎಕ್ಸಿಬಿಷನ್ಗೆ ಹೋಗಿದ್ವಿ. ನಮ್ಮ ಆದರ್ಶ್ ಗೌಡ್ರು ಅಂತ ಪರಿಚಯ ಆದ್ರು ನಮಗೆ ಮೈಸೂರಲ್ಲಿ.
ಹ್ಞೂ
ಆವಾಗ ಅವ್ರಿಗೆ ಈ ಥರ ಹೇಳಿದಾಗ ನಮ್ದು ಅಲ್ಲಿಂದನೇ ನಮ್ಮ ಇದು ಈ ಜಮೀನನ್ನ ಸರ್ವೆ ಮಾಡಿದರು.
ಹ್ಞೂ
ಮಾಡಿದಾಗ ಇದರಲ್ಲಿ ಏನೇನಿದೆ ಡಿಫೆಕ್ಟಿವ್ ಅಂತ ಗೊತ್ತಾಯಿತು.
ಹ್ಞೂ ಹ್ಞೂ
ಅವಾಗ ಅಲ್ಲಿ ಹೇಳಿದರು ಆ ಥರ. ಈಗ ಅದು ಹೇಳಿದಾಗ ನನಗೆ ಆಸಕ್ತಿ ಆಯಿತು, ನಮ್ಮೂರು ಗ್ರಾಮಕ್ಕೆ ಬರ್ರಿ, ಭಾಳ ಜನದ್ದು ಮಾಡಿಸೋದಿದೆ ಅಂತ ಕರೆದಾಗ ಬಂದ್ವಿ. ಬಟ್ ಈ ಸ್ಪಾಟಿಗೆ ಬಂದಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿಂದ ಪಿಕ್ಚರ್ ಕೊಟ್ಟಿದ್ರು, ಇಲ್ಲಿ ಇಂಥದ್ದು ಐತೆ ಅಂತ ಹೇಳಿದರು.
ಹ್ಞೂ
ಬರ್ರಿ ಸರ್ ಸ್ಪಾಟಿಗೆ ಹೋಗಿ ತೋರ್ಸೋಣ ಅಂತ ಬಂದಾಗ ಹೆಂಗಿದೆ ಅಂದರೆ ರಿಲೀಸು 100ಕ್ಕೆ 200% ಕರೆಕ್ಟು ಅಂತಾರಲ್ಲ, ಆ ಥರ ಇದೆ.
ಹ್ಞೂ ಹ್ಞೂ ಓಕೆ ಸರ್, ಆ ರಿಪೋರ್ಟ್ ತೋರಿಸ್ಬೋದಾ ನಿಮ್ಮ ಕೈಲಿರೋದು?
ಯಾಕೆಂದರೆ ಖಂಡಿತ ರಿಪೋರ್ಟ್ ಇದೆ ನೋಡ್ರಿ. ಇದು PH valley ಅಂತ ಇದೆ.
ಹ್ಞೂ ಹ್ಞೂ ಹೌದು.
PH valley ನೋಡ್ರಿ, ಈಗ ನಮ್ಮ ಜಮೀನು ಹಿಂಗಿದೆ.
ಹ್ಞೂ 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 ಹ್ಞೂ
ಈ ಸ್ಟಾರ್ಟಿಂಗಲ್ಲಿ ಇದು ರೋಡು, ಈ ಸ್ಟಾರ್ಟಿಂಗಲ್ಲಿ ಅಲ್ಲಿ ವೀಕ್ ಇದೆ ಗಿಡ.
ಓಕೆ, ಅಂದರೆ ನಿಮ್ಗೆ ಅಲ್ಲಿ ಎಲ್ಲಿ pH high ಆಗಿದೆಯೋ, ಕಾರ್ಬನ್ ಕಮ್ಮಿ ಇದೆಯೋ ಅದೇ ಜಾಗದಲ್ಲಿ ನಿಮಗೆ ಪ್ಲ್ಯಾಂಟ್ ಸ್ವಲ್ಪ ವೀಕ್ ಇದೆ.
ಹಾಂ ಹಾಂ ವೀಕ್ ಇದೆ, ವೀಕ್ ಇದೆ, ವೀಕ್ ಇದೆ.
ಸೊ ಇನ್ನೆಲ್ಲೆಲ್ಲಿ ಚೆನ್ನಾಗಿದೆಯೋ.
ಇನ್ನೊಂದು ಆಮೇಲೆ ಸಾಯಿಲ್ ಕಾರ್ಬನ್ ನೋಡ್ರಿ, ಆ ಕಡೆ ಎಂಡಲ್ಲಿ ಲಾಸ್ಟ್ ಎಂಡಲ್ಲಿ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಗಿಡ ಬೆಳೆಯುತ್ತಂತೆ.
ಹ್ಞೂ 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 ಓಕೆ.
ಅಲ್ಲಿ ಕಾರ್ಬನ್ ಸಾಯಿಲ್ ಇದ್ರದ್ದು ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ ಓಕೆ, ಪ್ಲ್ಯಾಂಟ್ ಗ್ರೋತು ಚೆನ್ನಾಗಿದೆ ಅಲ್ಲಿ ನಿಮ್ಗೆ.
ಇನ್ನುಳಿದ ಜಾಗದಾಗೆಲ್ಲ ಸ್ವಲ್ಪ ಕಮ್ಮಿ ಇದೆ. ಅದಕ್ಕೆ ಅವನಿಗೆ ಪ್ಲಾಂಟ್ ಗ್ರೋತ್ ಮಾತ್ರ ತುಂಬ ಅದ್ಭುತ ಆಗಿದೆ. ಅದ್ರ ಜೊತೆಗೆ ಈಗ ಹಸಿರುದ್ದು ದಾಳಿಗಳನ್ನ
ಹ್ಞೂ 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 ಹೌದು, ಡಯಾಂಚ ಕೂಡ ಹಾಕಿದ್ದಾರೆ ಹಸ್ರಳೆ ಗೊಬ್ಬರ.
ಡಯಾಂಚ ಕೂಡ ಆಮೇಲೆ ಅಲಸಂದೆ ಇವನ್ನೆಲ್ಲ ಮಾಡಿ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೇ ನಂತರ ಪೊಟ್ಯಾಷಿಯಮ್ ಅದು ತುಂಬ ಚೆನ್ನಾಗಿದೆ ಈ ಜಮೀನಿಗೆ.
ಹ್ಞೂ ಹ್ಞೂ ಹ್ಞೂ
ಅದು ಒಂದು ಸ್ವಲ್ಪ ವೀಕ್ ಇದೆ, ಅದನ್ನು ಮಾಡ್ತಿದ್ದಾರೆ, ಡೆವಲಪ್ ಮಾಡ್ತಿದ್ದಾರೆ.
ಓಕೆ ಓಕೆ.
ಅದೇ ಥರ
ಫಾಸ್ಟ್. ಹ್ಞೂ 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 ಹ್ಞೂ
ಫಾಸ್ಫರಸ್ಸು ಅಷ್ಟೇ ತುಂಬ ಚೆನ್ನಾಗಿದೆ ಅವ್ರದ್ದು ಆ ಜಮೀನಲ್ಲಿ. ಆಮೇಲೆ ಈಗ ನೆಕ್ಸ್ಟ್ ಏನಿರೋದು ಅಂದರೆ ನೈಟ್ರೋಜನ್ನು ಸ್ವಲ್ಪ ಕಮ್ಮಿ ಇದೆ.
ಹ್ಞೂ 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 ಹ್ಞೂ
ಇದಕ್ಕೋಸ್ಕರ ಎಲ್ಲೆಲ್ಲಿ ಕಮ್ಮಿ ಇದೆ ಅಂತಂದು ಡಾಟ್ ಡಾಟ್ ಚಿಕ್ಕದಲ್ಲಿ ಕರೆಕ್ಟಾಗಿ ತೋರಿಸಿದೆ. ನಾವು ಆ ಪ್ರತಿಯೊಂದು ಮರಕ್ಕೆ ಹೋಗಿ ನೋಡಿದರೆ ಅದು ಅಲ್ಲಲ್ಲೇ ರಿಸಲ್ಟ್ ಕೊಡ್ತಾ ಇದೆ.
ಹ್ಞೂ ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ
ನಮಗೆ ಇದನ್ನು ಮಾಡಿಸೋದ್ರಿಂದ ಏನಾಗಿದೆ ಅಂದರೆ ರೈತರಿಗೆ ಕರೆಕ್ಟ್ ರಿಸಲ್ಟ್ ಸಿಗುತ್ತೆ.
ಹ್ಞೂ
ದಯವಿಟ್ಟು ಅತಿ ಗೊಬ್ಬರ ಹಾಕಿ ದುಡ್ಡು ಹಾಳು ಮಾಡ್ಕೊಳ್ಳೋದಕ್ಕಿಂತ ಗಿಡ ಹಾಳು ಮಾಡೋದು ಇಂಪಾರ್ಟೆಂಟ್.
ಹೌದು
ದುಡ್ಡು ಹಾಳಾಗೋಕ್ಕಿಂತ ಮಣ್ಣು ಹಾಳು ಮಾಡ್ತಾ ಇದೀವಿ. ಈ ಮಣ್ಣು ಉಳಿಬೇಕು ಅಂದರೆ ಅದಕ್ಕಿರೋ ಅದರಲ್ಲಿರೋ ಭೂಮಿ ಅಂಶಗಳಿಗೆ ಏನು ಬೇಕು ಅದನ್ನು ಕರೆಕ್ಟಾಗಿ ಕೊಟ್ಟರೆ ಖಂಡಿತ ಉಳಿಯುತ್ತೆ.
ಹೌದು ಸರ್. ಹ್ಞೂ ಹ್ಞೂ
ಇದು ಭೂಮಿನೂ ಉಳಿಸ್ಕೊಳ್ತೀವಿ, ನಾವು ಫಸಲು ತಗೊಳ್ತೀವಿ. ಈ ವಿಜ್ಞಾನಿಗಳಿಂದ ನಾವು ಅತಿಯಾಗಿ ಪ್ರಯೋಜನ ಆಗಿದೆ ಅಂತ ನಾನು ಹೇಳ್ತೀನಿ.
ಖಂಡಿತ
ಆದರ್ಶ್ ಗೌಡರಿಂದ ನಿಜವಾದ ಪರಿಚಯ ಆಯ್ತಲ್ಲ, ಎಷ್ಟು ಆಗಿದೆ ನಮಗೆ ಇವತ್ತು ಅಂದರೆ ಹೇಳ್ಬಾರ್ದು.
ಖಂಡಿತ ಸರ್.
ಅಷ್ಟು ನಮ್ಮಲ್ಲಿ ರೈತರು ಒಂದು 100 ಜನ ಕರೆಸಿದ್ವಿ ಇವತ್ತು.
ಹ್ಞೂ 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 ಸರ್, ಯಾವ ಊರು ಸರ್ ಇದು?
ಎಲ್ಲ ಬುಸೇನಹಳ್ಳಿ ಗ್ರಾಮ, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ ಬುಸೇನಹಳ್ಳಿ ಗ್ರಾಮ, ಚನ್ನಗಿರಿ ತಾಲೂಕು ಬುಸೇನಹಳ್ಳಿ ಗ್ರಾಮ.
ಬೊಸೆನಹಳ್ಳಿ.
ಒಂದು 50 ಜನ ರೈತರು ಬಂದಿದ್ರು. ಅಷ್ಟು ಖುಷಿಯಾಗಿ ಹೋದ್ರು ಎಲ್ಲರದ್ದು. ನಂದು ಮಾಡಿ ಸರ್, ನಂದು ಮಾಡಿರಿ, ಇದನ್ನು ಚೆಕ್ ಮಾಡಿರಿ, ಇದರಿಂದ ಏನೇನಿದೆ ರಿಸಲ್ಟ್ ಅಂತೆಲ್ಲ ಗೊತ್ತಾಗಬೇಕು ಅಂತ ಭಾಳ ಖುಷಿಯಿಂದ ಮಾಡಿಸ್ಕೊಂಡು ಹೋದ್ರು.
ಹ್ಞೂ ಹ್ಞೂ ಖಂಡಿತ ಸರ್, ಖಂಡಿತ.
ಅದಕ್ಕೆ ಈಗ ಸ್ಪಾಟಿಗೆ ಬಂದಿದ್ವಿ, ಇದನ್ನು ರಿಸಲ್ಟು ನೋಡಿದ್ವಿ. ಇದು ಏನು ರಿಸಲ್ಟ್ ಬಂದಿದೆ ಅದ್ರ ಪ್ರಕಾರನೇ ಇದೆ, ಅದ್ರ ಪ್ರಕಾರನೇ ಅಲ್ಲಲ್ಲಿ ಗ್ರೋತು, ಅನ್ಗ್ರೋತು, ಗ್ರೋತಲ್ಲಿ ಜಾಸ್ತಿ ಇರೋದು ಅದು ಯಾಕಾಗಿದೆ ಅಂತ ರಿಸಲ್ಟ್ ಗೊತ್ತಾಗಿದೆ.
ಹ್ಞೂ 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 ಹ್ಞೂ
ನಾನು ರೈತರಿಗೆ ಹೇಳೋದು ಅಂದರೆ, ಈ ಥರ ಕಾರ್ಯಕ್ರಮ ಏನಾರ ಆತು ಅಂದರೆ ಖಂಡಿತ ಎಲ್ಲರೂ ಸೇರ್ರಿ, ಸಮಾಲೋಚನೆ ಮಾಡಿರಿ.
ಹ್ಞೂ
ಈ ಆದರ್ಶ್ ಗೌಡ್ರನ್ನ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಅದನ್ನೆಲ್ಲ ಇರುತ್ತೆ, ಅವ್ರನ್ನ ಪರಿಚಯ ಮಾಡ್ಕೊಂಡ್ರೆ ಅವರು ತುಂಬ ಇನ್ನೂ ಯಂಗ್ಸ್ಟರ್ಸು, ಭಾಳ ತಿಳ್ಕೊಂಡಿದ್ದಾರೆ, ಅವರಿಂದ ಅನುಭವ ಇದೆ.
thank you thank you
ಅವ್ರನ್ನ ಕೇಳ್ಕೊಂಡಿರೋದು ಆದಷ್ಟು ಅನುಭವ ಕೊಡ್ತಾರೆ ಅಂತ ನಾನು ಅನಿಸಿಕೆ ಹೇಳಿ ಎರಡು ಮಾತನ್ನು ಮುಗಿಸ್ತೀನಿ.
thank you thank you sir, thank you very much sir, thank you very much.
Thank you, thank you, thank you.
ಆತ್ಮೀಯ ರೈತ ಬಂದವರೇ, ನೋಡಿದ್ರಲ್ಲ ನಮ್ಮ ಈ ಒಂದು Satellite Soil Test ಎಷ್ಟು ಆ್ಯಕ್ಯುರಸಿನ ಕೊಡ್ತಾ ಇದೆ ಅಂತ. ಸೊ ಹಾಗಿದ್ರೆ ಯಾರಿಗೆ ಈ ಒಂದು ಸ್ಯಾಟಲೈಟ್ ಬೇಸ್ಡ್ ಸಾಯಿಲ್ ಟೆಸ್ಟ್ನ ಅವಶ್ಯಕತೆ ಇದೆಯೋ ಕೆಳಗಡೆ ಕಾಣಿಸ್ತಾ ಇರುವಂಥ ನಂಬರ್ಗೆ ನಿಮ್ಮ ಒಂದು ಲೊಕೇಶನ್ನ ಶೇರ್ ಮಾಡೋದ್ರ ಮುಖಾಂತರ ವಿತಿನ್ 6 ಅವರಲ್ಲಿ ಈ ಒಂದು ಸಾಯಿಲ್ ಟೆಸ್ಟ್ ರಿಪೋರ್ಟ್ನ ನೀವು ಪಡ್ಕೋಬೋದು. ಜೊತೆಗೆ ವಿಶೇಷವಾಗಿ ನಮ್ಮ ತಜ್ಞರ ತಂಡ ಏನಿದೆ, ಸಾಯಿಲ್ ಸೈಂಟಿಸ್ಟ್ ಇರ್ಬೋದು ಅಥವಾ ಟೆಕ್ನಿಕಲ್ ಟೀಮ್, ಈ ಒಂದು ರಿಪೋರ್ಟ್ನ ಆಧಾರಿತ ಮೇಲೆ ಸೊ ನೀವು ಯಾವ ಗೊಬ್ಬರನ ಬಳಕೆ ಮಾಡಬೇಕು ಮಾಡಬಾರ್ದು ಅನ್ನೋಂಥ ಸಂಪೂರ್ಣ ಮಾಹಿತಿನ ನೀವು ನಮ್ಮ ಸೈಂಟಿಸ್ಟ್ ಕಡೆಯಿಂದ ಪಡ್ಕೋಬೋದು. ಹೆಚ್ಚಿನ ಮಾಹಿತಿಗೆ ನಮ್ಮ ನಂಬರ್ಗೆ ಕರೆ ಮಾಡಿ. ನಮಸ್ಕಾರ.